Audio Jungle.
ನೀವು ನೋಡ್ತಿದ್ರೆ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ವಿಧಾನ ಕ್ಷೇತ್ರಕ್ಕೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಕಾಂಗ್ರೆಸ್ ಯುವಕ ಮಿತ್ರರು ಹಾಗೂ ಮುಖಂಡರಿಗೆ ಧರ್ಮರಾಜ್ ಹೆನ್ನಲಿ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಬುಧವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಯುವ ಕಾಂಗ್ರೆಸ್ ಚುನಾವಣೆಯನ್ನು ರಾಜ್ಯ ಕಾಂಗ್ರೆಸ್ ವತಿಯಿಂದ ಘೋಷಣೆ ಮಾಡಲಾಗಿತ್ತು. ಫೆಬ್ರವರಿ 7ರಂದು ಫಲಿತಾಂಶ ಹೊರಬಂದಿದ್ದು, ನಾವು ಹೊಂದಾಣಿಕೆ ಮಾಡಿಕೊಂಡಿದ್ದ ಎಲ್ಲರೂ ಚುನಾವಣೆಯಲ್ಲಿ ಜಯ ಸಾಧಿಸಿದ್ದು, ಪಕ್ಷದ ಏಳಿಗೆಗಾಗಿ ಸಂಘಟನಾತ್ಮಕವಾಗಿ ಕೆಲಸ ಮಾಡುವ ಮೂಲಕ ಪಕ್ಷ ಬಲ ತುಂಬುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಾಗುವುದು ಎಂದರು. ಪಕ್ಷದ ಮುಖಂಡರಾದ ಭುವನಾಕ್ಷ ಹೆಬ್ಬನಹಳ್ಳಿ ಮಾತನಾಡಿ, ನಮ್ಮ ಅಭ್ಯರ್ಥಿಗಳಾದ ಧರ್ಮರಾಜು ಹೆನ್ನಲಿರವರು ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದವರು ಹಾಗೂ ಮೊಹಮ್ಮದ್ ಕಬೀರ್ ಸಕಲೇಶಪುರ ಬ್ಲಾಕ್ ಅಧ್ಯಕ್ಷರಾಗಿ, ಆಲೂರು ಅಧ್ಯಕ್ಷರಾಗಿ ಚಂದ್ರಶೇಖರ್ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತ ಬಂಧುಗಳು ಮತ್ತು ಮತದಾರ ಬಂಧುಗಳು ಆಶೀರ್ವದಿಸಿದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಧ್ಯಮ ಮುಖಾಂತರ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇವೆ ಎಂದರು.
ಪತ್ರಿಕಾ ಮಿತ್ರರಿಗೂ ನಮಸ್ಕರಿಸುತ್ತಾ, ಏನು ಆಗಸ್ಟ್ ತಿಂಗಳಲ್ಲಿ ಕರ್ನಾಟಕ ಪ್ರದೇಶ್ ಪಕ್ಷದ ವತಿಯಿಂದ ಯುವ ಕಾಂಗ್ರೆಸ್ ಚುನಾವಣೆಯನ್ನು ಏರ್ಪಡಿಸಿತ್ತು. ಕಳೆದ ಆಗಸ್ಟ್ 22ರಿಂದ ಒಂದು ತಿಂಗಳು ಸತತವಾಗಿ ಸದಸ್ಯತ್ವ ನೋಂದಣಿ ಮಾಡಿ ಮತ್ತು ಏನು ಪ್ರತಿ ಹಳ್ಳಿಗೂ ಕೂಡ ಭೇಟಿ ಕೊಟ್ಟು ನಮ್ಮ ತಂಡ ಸಕಲೇಶಪುರ ಆಲೂರು ಕಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ನಿಂತಿದ್ದೆ. ಹಾಗೂ ನಮ್ಮ ಸ್ನೇಹಿತರಾದ ಸಬೀರ್ ಅವರು ಸಕಲೇಶಪುರ ಬ್ಲಾಕಿಗೆ ನಿಂತಿದ್ದರು. ಹಾಗೆ ನಮ್ಮ ಆಲೂರು ಕಟ್ಟಾಯ ಬ್ಲಾಕಲ್ಲಿ ನಮ್ಮ ಚಂದ್ರು ನಮ್ಮ ಸ್ನೇಹಿತರು ನಿಂತಿದ್ರು. ಈ ಫಲಿತಾಂಶ ಕಳೆದ 7ನೇ ತಾರೀಕು 2ನೇ ತಿಂಗಳು 2025ರಂದು ಫಲಿತಾಂಶ ಬಂದಿತ್ತು. ಈ ಫಲಿತಾಂಶದಲ್ಲಿ ಸಕಲೇಶಪುರ ಆಲೂರು ಕಟ್ಟಾಯ ಅಸೆಂಬ್ಲಿಯಲ್ಲಿ ನಾನು ವಿನ್ ಆಗಿರ್ತೀನಿ. ನಮ್ಮ ಸ್ನೇಹಿತರು ಸಬೀರ್ ಅವರು ಬ್ಲಾಕಲ್ಲಿ ವಿನ್ ಆಗಿರ್ತಾರೆ. ನಮ್ಮ ಸ್ನೇಹಿತರು ಕೂಡ ಚಂದ್ರು ಅವರು ವಿನ್ ಆಗಿರ್ತಾರೆ. ಈ ಸಂದರ್ಭದಲ್ಲಿ ಭುವನಾಕ್ಷು, ನದೀಮ್ ಅವರು, ಆಮೇಲೆ ನಮ್ಮ ಮಹೇಶ್ ಬೈಕೆರೆ ಅವರು ನಮ್ಮ ಜೊತೆ ನಿಂತು ಏನು ಯುವ ಕಾಂಗ್ರೆಸ್ಸು ಚುನಾವಣೆ ನಡೀತು, ನಮಗೆಲ್ಲ ಸಹಕಾರ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಬಂದು ಕೂಡ ನಮ್ಮ ಜೊತೆ ನಿಂತು ಕೆಲಸ ಮಾಡ್ತಾರೆ. ಆ ಫಲಿತಾಂಶ ಇವತ್ತು ನಾವು ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಆಲೂರು ತಾಲೂಕಿನಲ್ಲೂ ಕೂಡ ನಮ್ಮ ಕಾರ್ಜೋಳ್ಳಿ ರವೀಣ ಆಗಿರ್ಬೋದು, ನಿಲುವಾಗ್ಲು ರವೀಣ ಆಗಿರ್ಬೋದು, ಆಮೇಲೆ ಶಂಕರ್ ಆಗಿರ್ಬೋದು, ವಿಶ್ವನಾಥ್ ಆಗಿರ್ಬೋದು, ಇನ್ನು ಅನೇಕ ನಮ್ಮ MK ಮೋನಣ್ಣ, ಗಣೇಶಣ್ಣ ಇವರೆಲ್ಲರೂ ಕೂಡ ನಮ್ಮೊಟ್ಟಿಗೆ ಅಲ್ಲಿ ಸಹಕಾರ ಮಾಡಿದರು. ಅದೇ ರೀತಿ ಸಕಲೇಶ್ಪುರದಲ್ಲೂ ಕೂಡ ಭಾಸ್ಕರಣ್ಣ ಆಗಿರ್ಬೋದು, ಅವರ ಜೊತೆ ಇರ್ತಕ್ಕಂಥ ಹಲವಾರು ಸ್ನೇಹಿತರುಗಳು ನಮ್ಮೊಟ್ಟಿಗೆ ಸಹಕಾರ ಮಾಡಿದರು. ಎಲ್ಲ ಆರ್ಥಿಕವಾಗಿ ನಮಗೆ ಸಹಾಯ ಮಾಡಿದರು. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಆಮೇಲೆ ಗ್ರಾಮ ಪಂಚಾಯತಿ ಬಹಳಷ್ಟು ಸದಸ್ಯರುಗಳು ನಮ್ಮೊಟ್ಟಿಗೆ ಸಹಕಾರ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಚುನಾವಣೆ ನಾವು ಪ್ರಭಾವಿಗಳ ಎದುರುಗಡೆ ನಾವು ಗೆಲ್ಲಿಕ್ಕೆ ಒಂದು ಅವಕಾಶ ಆಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ನೆನೆಸ್ಕೊಳ್ತಾ ಅವ್ರಿಗೆಲ್ಲರಿಗೂ ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಮಾಜಿ INTUC ಅಧ್ಯಕ್ಷರಾದ ಯೂನಸ್ ರವರು ಕೂಡ, ಅವರು ಇವತ್ತು ಪಕ್ಷದಲ್ಲಿ ಇಲ್ಲ, ಆದರೂ ಕೂಡ ಮುಂದೆ ಮತ್ತೆ ಪಕ್ಷಕ್ಕೆ ಬರುವ ಒಂದು ಇಚ್ಛೆಯನ್ನು ಒಂದು ಹೆಚ್ಚಿನ ರೀತಿಯಲ್ಲಿ ನಮ್ಮೊಟ್ಟಿಗೆ ಒತ್ತು ಕೊಟ್ಟು ಅವರು ಕೂಡ ಕೆಲಸ ಮಾಡಿದರು. ಹಾಗಾಗಿ ಅವ್ರಿಗೂ ಕೂಡ ನಾನು ಈ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.
ಈ ಸಂದರ್ಭದಲ್ಲಿ ಧರ್ಮರಾಜು, ಯುವ ಕಾಂಗ್ರೆಸ್ ಅಧ್ಯಕ್ಷರು ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರ, ಮಹಮ್ಮದ್ ಕಬೀರ್ ಬ್ಲಾಕ್ ಅಧ್ಯಕ್ಷರು ಸಕಲೇಶಪುರ, ಮನೋಜ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಅಗನಿ ಮಹೇಶ್, ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನದೀಂ ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.